ಪತ್ರಕರ್ತ ಮಿತ್ರರೇ, ಇವತ್ತು ನಾನು ನಿಮಗೆ ಮೊಟ್ಟ ಮೊದಲ ಬಾರಿಗೆ ಒಂದು ಕೃತಜ್ಞತೆಯನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ಮೊನ್ನೆ ದಿನ ನಾವು ನಮ್ಮ ಸಂಘಟನೆಯ ವತಿಯಿಂದ ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ವಿ. ಆ ಚಳುವಳಿ ಮೊನ್ನೆಯ ಮಟ್ಟಿಗೆ ಯಶಸ್ವಿಯಾಗಿದೆ. ಅದು ಹಾಗೆ ಕಂಟಿನ್ಯೂ ಆಗ್ತದೆ. ನಾವು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇನ್ನಷ್ಟು ಪ್ರಯತ್ನಗಳನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಒಂದಿಷ್ಟು ವಿಷಯ ಅಂತ ಹೇಳಿದ್ರೆ, ನಾನು BJP ಹೌದು ಅಲ್ಲವೋ ಅನ್ನೋ ಬಗ್ಗೆ ಕೆಲವು ನಾಯಕರಿಗೆ ಕನ್ಫ್ಯೂಷನ್ ಇದೆ. ಖಂಡಿತ ನಾನು BJP, ಅದರಲ್ಲಿ ಅನುಮಾನ ಇಲ್ಲ. ಆದರೆ ನನಗೆ ನನ್ನದೇ ಆದ ಒಂದು ವ್ಯಕ್ತಿತ್ವ ಇದೆ. ನಾನು ಸಾರ್ವಜನಿಕ ಜೀವನದಲ್ಲಿರೋನು, ಅನೇಕ ಸಂಘಟನೆಗಳಲ್ಲಿ ಭಾಗವಹಿಸ್ತೀನಿ. ಇವತ್ತು ಪತ್ರಕರ್ತರ ಸಂಘದಲ್ಲಿ ಇದ್ದೇನೆ. ಅಲ್ಲೊಂದು ಪ್ರೆಸ್ ಮೀಟ್ ಮಾಡೋದಕ್ಕೆಲ್ಲ ಪತ್ರಕರ್ತರೆಲ್ಲ BJP ಅನ್ನೋಕ್ಕಾಗ್ತದಾ? ಇಲ್ಲ. ಅದೇ ರೀತಿ ನನಗೆ ಪ್ರಶ್ನೆ ಮಾಡಿದ ವ್ಯಕ್ತಿ ಕೂಡ ಬೇರೆ ಬೇರೆ ಸಂಘಟನೆಗಳ ಹೆಸರಿನಲ್ಲಿ ತನ್ನ ಬೇಳೆಕಾಯಿ ಬೇಯಿಸ್ಕೊಂಡಿರೋದನ್ನು ನಾವು ನೋಡಿದ್ದೇವೆ. ಅದರಲ್ಲೇನು ನಿಮ್ಗೆ ಯಾರಿಗೂ ಸಂಶಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಈಗ ನಾನು ಅವರನ್ನು ಒಬ್ಬ ಲಾಯರ್ ಅಂತ ಮಾತ್ರ ತಿಳ್ಕೊಂಡಿದ್ದೆ. ಆದರೆ ಅವರು ದೊಡ್ಡ ಲಾಯರ್ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ನಾನು BJP ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅದನ್ನು ಮತ್ತೆ ಸಾರ್ವಜನಿಕವಾಗಿ ಪ್ರಶ್ನೆ ಮಾಡುವಂಥ ಅಗತ್ಯ ಇರಲಿಲ್ಲ. ಆ ಮಾತನ್ನು ಹೇಳ್ತೇನೆ. ಮತ್ತು ಸಾರ್ವಜನಿಕ ಹಿತರಕ್ಷಣಾ ವೇದಿಕೆ ಏನು ನಾವು ಮೊನ್ನೆ ಕಾರ್ಯಕ್ರಮ ರೂಪಿಸಿದ್ವಿ. ನಾವು ಈ ಒಂದು ವಾಟ್ಸಪ್ಪು ಇದರ ಮೂಲಕ ಸಾರ್ವಜನಿಕವಾಗಿ ಕರೆ ಕೊಟ್ಟಿದ್ವಿ, ಹೀಗೆ ಮಾಡ್ತಾಯಿದ್ದೀವಿ, ದಯವಿಟ್ಟು ಐಬಿಗೆ ಬನ್ನಿ, ಅಲ್ಲಿ ಕುಳಿತು ಮಾತನಾಡಿಬಿಟ್ಟು ಒಂದು ಸಂಘಟನೆ ಮಾಡೋಣ ಅಂತ. ಎಲ್ಲರೂ ಬಂದಿದ್ದಾರೆ ಅದರಲ್ಲಿ. ಅವರು ಮಾನ್ಯ ಸುಧೀರ್ ಕುಮಾರ್ ಮೂರಳ್ಳಿಯವರು ಬಂದಿದ್ದರು, ನಾವು ಬೇಡ ಅನ್ನೋಕ್ಕಿಲ್ಲ, ನನ್ನ ಪಕ್ಕದಲ್ಲೇ ಕೂರಿಸ್ಕೊತಿದ್ದೆ. ಯಾರ್ಯಾರು ಬಂದಿದ್ದಾರೋ ಅವ್ರನ್ನೆಲ್ಲ ಸೇರಿಸ್ಕೊಂಡು, ಬರದೇ ಇದ್ದವ್ರಿಗೆ ನಾವೇನು ಮಾಡಲಿಕ್ಕಾಗಲ್ಲ. ಈಗ ಅವ್ರು ಬಂದಿದ್ದರೆ ಅವರು ಸೇರ್ಕೊತಿದ್ರು. ಇವತ್ತು ನಮ್ಮ ಮೊನ್ನೆ ಸಂಘಟನೆಯಲ್ಲಿ ನೀವು ನೋಡಿದ್ದೀರಿ, ಎಲ್ಲ ಪಕ್ಷದವರು ಮಾತಾಡಿದ್ದಾರೆ. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು ಮತ್ತು JDSನವ್ರು ಮಾತಾಡಿದ್ದಾರೆ. ಯಾವ ಪಕ್ಷದೊಂದಿಗೆ ಗುರುತಿಸಿಕೊಳ್ಳದೇ ಇರುವಂಥ ಸಮಾಜದ ಮುಖಂಡರುಗಳು ಕೂಡ ಮಾತಾಡಿದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಮೃತ ಇಬ್ಬರು ಬಾಲಕಿಯರಿಗೆ ನ್ಯಾಯ ಸಿಗಬೇಕು. ಅದಕ್ಕಿಂತ ಮುಖ್ಯವಾಗಿ ಯಾರ್ಯಾರಿಗೋ ಪರಿಹಾರ ಕೊಡೋರು ನೀವು ಈ ಬಾಳಿ ಬೆಳಗಬೇಕಾಗಿದ್ದಂಥ ಮುರುಟು ಹೋಗಿರುವಂಥ ಈ ಬಾಲಕಿಯರ ಕುಟುಂಬಗಳಿಗೆ ಅವರನ್ನೇ ನಂಬ್ಕೊಂಡಿರ್ತಾರೆ. ಅವ್ರ ತಂದೆ ತಾಯಿ ಸಾಧಾರಣ ಮಕ್ಕಳನ್ನು ಯಾಕೆ ಹೆಚ್ಚಾಗಿ ನಂಬಿರ್ತಾರಂದರೆ, ನಮ್ಮ ವೃದ್ಧಾಪ್ಯದಲ್ಲಿ ಮಕ್ಕಳು ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ. ಅಂತಹ ಮಕ್ಕಳು ತೀರೋದಾಗ ಅವ್ರಿಗೆ ಮನಸ್ಸಿನ ನೋವಿನ ಜೊತೆಗೆ ಸಾಮಾಜಿಕ ಅಭದ್ರತೆ ಕೂಡ ಕಾಡುತ್ತೆ. ಅಯ್ಯೋ, ಮುಂದಿನ ದಿನಗಳಲ್ಲಿ ನಮ್ಮನ್ನ ಯಾರು ನೋಡ್ಕೊಳ್ತಾರೆ ಅನ್ನುವ ಅಭದ್ರತೆ ಕೂಡ ಇರುತ್ತೆ. ಆ ಕಾರಣದಿಂದಾಗಿ ನಾವು ಅವರಿಗೆ ಪರಿಹಾರ ಕೊಡಬೇಕು ಅಂತ ಮಾನ್ಯ ನಾಯಕರುಗಳು ಏನು ನಮ್ಮ ಪ್ರತಿಯೊಂದು ಇದಕ್ಕೂ ಕ್ವಶನ್ ಮಾಡುವಂಥ ನಾಯಕರುಗಳಿದ್ದಾರೆ, ಅವರು ತಮ್ಮದೇ ಸರ್ಕಾರ ಇರೋದ್ರಿಂದ ಈ ಪರಿಹಾರ ಕೊಡಿಸೋದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡಲಿ.
ಮಾನ್ಯ ಶ್ರೀನಿವಾಸ ಪೂಜಾರಿ ಅವರಿಗೆ ನಾವು ಮೊನ್ನೆ ಕರೆದಿರಲಿಲ್ಲ, ಕರೆದಿದ್ರು ಬರ್ತಿದ್ರೇನೋ ಗೊತ್ತಿಲ್ಲ. ಶ್ರೀನಿವಾಸ ಪೂಜಾರಿ ಅವರು ಕೆಲಸ ಮಾಡೋದಿರಲಿ, ಒಬ್ಬ ಲೋಕಸಭಾ ಸದಸ್ಯನಿಗೂ ಒಬ್ಬ ವಿಧಾನಸಭಾ ಸದಸ್ಯನಿಗೂ ಭಾಳ ವ್ಯತ್ಯಾಸ ಇರ್ತದೆ. ರಾಜ್ಯದ ಆಗುಹೋಗುಗಳನ್ನು ನೋಡೋದು ರಾಜ್ಯ ಸರ್ಕಾರ. ಹಾಗಾಗಿ ರಾಜ್ಯ ಸರ್ಕಾರ ಅಂತಂದರೆ ಈ ಕ್ಷೇತ್ರದ ಮಟ್ಟಿಗೆ ಶಾಸಕರೇ ರಾಜ್ಯ ಸರ್ಕಾರದ ಪ್ರತಿನಿಧಿ, ಅದು ಭಾಗ ಅವರು. ಹಾಗಾಗಿ ನಾವು ಶಾಸಕರನ್ನ ಹೆಚ್ಚಿಗೆ ಒತ್ತಾಯಿಸ್ತೇವೆ ಬಿಟ್ಟರೆ ಲೋಕಸಭಾ ಸದಸ್ಯರನ್ನ ಅವ್ರು ಮಾಡಿದ ಸರಿ ಬರಲಿಲ್ಲ ತಪ್ಪು ಅಂತ ನಾವು ಹೇಳಲ್ಲ. ಬಂದು ಹೋಗ್ಬೋದಿತ್ತು, ಅದು ಸತ್ಯ. ಆದರೆ ಅವರಿಗೆ ವಿಶಾಲ ವ್ಯಾಪ್ತಿ ಇರ್ತದೆ. ಇವರು ಈ ಸೀಮಿತ ವ್ಯಾಪ್ತಿನಲ್ಲಿದ್ದವರು 7 ದಿನ 8 ದಿನ ಆಗುತ್ತೆ ಅಲ್ಲಿ ಭೇಟಿ ಕೊಡಲಿಕ್ಕೆ, ಅದನ್ನು ಯಾಕೆ ಪ್ರಶ್ನೆ ಮಾಡಲ್ಲ ಇವರು? ಆಮೇಲೆ ಇವರೇ ಹೇಳ್ತಾರೆ ಎಲ್ಲ ಟಿಪ್ಪಣಿಗಳನ್ನು ನಾವು ಶಾಸಕರು ನೋಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾವುದು ಪರಿಹಾರ ಕೊಡೋದಕ್ಕೆ ಹೋದಾಗ ಆ ಟಿಪ್ಪಣಿಗಳನ್ನೆಲ್ಲ ಶಾಸಕರು ನೋಡಲ್ಲ ಅಂತ. ಶಾಸಕರ ಜೊತೆನೇ ಇದ್ರಲ್ಲ. ಈಗ ಒಬ್ಬ ಜವಾಬ್ದಾರಿಯುತ ಶಾಸಕರಾಗ್ಬಿಟ್ಟು ಅವರು ಏನು ಅಧಿಕಾರಿಗಳು ತಮ್ಮ ಜೊತೆ ಇದ್ದಾಗ ಏನು ಕೆಲಸ ಮಾಡ್ತಾರೆ ಅನ್ನೋದು ಸೂಪರ್ವಿಷನ್ ಮಾಡಬೇಕಲ್ಲ. ಯಾಕೆ ಇದನ್ನು ಬರೆದಿದ್ದಾರೆ ಅಂತ ಕೇಳಬೇಕಲ್ಲ. ಅವ್ರು ಹೇಳಿದ ಮೇಲೆ ಇವ್ರು ಕೇಳೋದಲ್ಲ. ಅವಾಗ ಇವ್ರ ಜೊತೆ ಇದ್ದರೆ, ಈಗ ನನ್ನ BJP ಅಂತ ಹೇಳ್ತಾರಲ್ಲ, ಮೊನ್ನೆ ಸಾರ್ವಜನಿಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ BJP ಅನ್ನು ಅದೇ ರೀತಿ ಓದುತ್ತಾರೆ. ಒಬ್ಬ ಶಾಸಕನಾಗಿದ್ದರು ತನ್ನ ಜೊತೆ ಏನಾಗ್ತಿದೆ ಅಂತ ತಿಳ್ಕೊಬೇಕಿತ್ತು, ಅದು ಬಹಳ ಮುಖ್ಯ ಆಗ್ತಿತ್ತು. ಈಗ ಇಲ್ಲ, ಅದೆಲ್ಲ ನೋಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಹೋಗಲಿ, ಅದು ಬಿಡಿ. ಈಗ 25 ಲಕ್ಷ ರೂಪಾಯಿ ಪರಿಹಾರ ಕೊಡಿ ಅಂತ ಕೇಳಿದ್ದೇವೆ ನಾವು. BJPನೇ ಇರಲಿ, BJPಯಿಂದಲೇ ಅಂತ ಇಟ್ಕೊಳ್ಳಿ, ಕೊಡಬಾರ್ದಾ ಸರ್ಕಾರ? ಅವರಿಗೆ ಕೊಡಬೇಕು ತಾನೆ. ಅದಕ್ಕೆ ಧ್ವನಿ ಎತ್ತಲಿ ಅವರು. ಸುಮ್ಮನೆ ಅದೇ ಅವರು BJP, ಇವರು ಕಾಂಗ್ರೆಸ್ಸು, ಇವರು JDS ಅನ್ನೋದಲ್ಲ. ನೋವು ಅವರಿಗೂ ಇದೆ ಅಂತ ಅವರು ಮೊನ್ನೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಿಜವಾಗಿಯೂ ಅವ್ರಿಗೆ ನೋವಿದ್ದರೆ, ಆ ಬಾಲಕಿಯರ ಸಾವಿನ ಬಗ್ಗೆ ನೋವಿದ್ದರೆ, ಅವರ ಕುಟುಂಬದ ಬಗ್ಗೆ ಒಂದು ಕರುಣೆ ಇದ್ದರೆ 25 ಲಕ್ಷ ರೂಪಾಯಿಗಳ ಪರಿಹಾರನ ತಲಾ 25 ಲಕ್ಷ ರೂಪಾಯಿ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಬೇಕು ಅಂಥೇಳಿ ನಾನು ಮನವಿ ಮಾಡ್ತೀನಿ ಅವರಿಗೆ. ಯಾರಿಗೆ? ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ. ಮತ್ತು ನಾನು ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಸುಳ್ಳು ಹೇಳಿ ಯಾರೋ ಇದನ್ನು ಮಾಡೋದಂತ ಬದುಕಿಲ್ಲ. ನಾನು 30 ವರ್ಷಗಳ ಪತ್ರಿಕೋದ್ಯಮ ಮಾಡಿದ್ದೇನೆ, ಯಾರಿಗೂ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಒಂದೊಂದು ನಿದರ್ಶನ ತೋರಿಸ್ತೀನಿ. ಯಾರ ಹತ್ರ ಹೋಗಿ ಬೆಗ್ ಮಾಡಿಲ್ಲ, ನನಗೆ 500 ರೂಪಾಯಿ ಕೊಡಿ ಅಂತೇಳಿ ಬೆಗ್ ಮಾಡಿಲ್ಲ, ಕೊಟ್ಟಿದ್ದನ್ನು ತೊಗೊಂಡಿದ್ದೀನಿ. ಅದು ಲೋಕಲ್ ಪತ್ರಿಕೆ, ನಾವು ಪತ್ರಿಕೆ ನಡೆಸಬೇಕಿತ್ತು, ಯಾರು ಮನಪೂರ್ವಕವಾಗಿ ಕೊಟ್ಟಾಗ ಅದನ್ನು ತಗೊಂಡಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಯಾರಿಗೂ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಯಾರಿಗೂ ಒತ್ತಡ ಹೇರಿಲ್ಲ. ಇದು ನಾನು ಗ್ರಾಮ ಪಂಚಾಯತ್ ಸದಸ್ಯ ಅಂದ್ರೆ ನಾನು ಅಧ್ಯಕ್ಷ ಆಗಿದ್ದೆ ಗ್ರಾಮ ಪಂಚಾಯತಿಗೆ, BJP ಮೆಂಬರ್ನಾಗೆ ಅಧ್ಯಕ್ಷ ಆಗಿದ್ದೆ. ಪಂಚಾಯತ್ ಅಧ್ಯಕ್ಷನಾಗಿದ್ದಾಗ ಕೂಡ ನಾನು 10 ಪೈಸೆ ಅವ್ಯವಹಾರ ಮಾಡಿದ್ದೀನಿ, ಅಥವಾ ಒಂದು ಕಾಂಟ್ರಾಕ್ಟ್ ಮಾಡಿದ್ದೀನಿ, ಅಥವಾ ಏನೋ ಮತ್ತೊಂದು ಅನ್ಯಾಯ ಮಾಡಿದ್ದೀನಿ ಅಂತ ಯಾರು ಒಬ್ಬರ ಹತ್ರ ಹೇಳಿಸ್ಲಿ ಅವರು, ಒಂದು ನಿದರ್ಶನ ಕೊಡಲಿ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದಾನು ಕಾರ್ಯಕ್ರಮದ ಪ್ರತಿಯೊಂದು ವಿಚಾರಗಳನ್ನು ಸಾರ್ವಜನಿಕಗೊಳಿಸಿ ಕಾರ್ಯನಿರ್ವಹಿಸಿದ್ದೇನೆ. ಅಂದರೆ ನಾನು ಪರಿಪೂರ್ಣ ಸ್ವಚ್ಛನಾಗಿದ್ದೇನೆ. ನನಗೆ ನನ್ನ ಬಗ್ಗೆ ಯಾರು ಪ್ರಶ್ನೆ ಕೇಳಿದಾಗ ಅವರಿಗೆ ಉತ್ತರಿಸುವಂಥ ನೈತಿಕ ಸ್ಥೈರ್ಯ ಇದೆ. ಯಾಕಂದರೆ ನಾನು ಸ್ವಚ್ಛವಾಗಿರುವ ಕಾರಣಕ್ಕಾಗಿ. ನಾನು ಯಾರನ್ನೂ ದೂರ್ಲಿಕ್ಕೆ ಬಯಸೋದಿಲ್ಲ. ಕೆಲವರು ಕೂಗ್ತಾ ಇರ್ತಾರೆ, ಅವರಿಗೆಲ್ಲ ಉತ್ತರ ಹೇಳೋದೇ ಒಂಥರ ಮೂರ್ಖತನ ಅಂತ. ನಾನು ಆ್ಯಕ್ಚುಲಿ ಇವತ್ತು ಕೂಡ ಬೇಡ ಅಂತಿದ್ದೆ, ಆದರೆ ಆ ಮೃತ ಬಾಲಕಿಯರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಲಿ ಅವರು ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ ಬಿಟ್ಟರೆ, ಇಲ್ಲದೇ ಆದರೆ ಅದನ್ನು ನಾನು ನೆಗ್ಲೆಕ್ಟ್ ಮಾಡಿಬಿಡ್ತಿದ್ದೆ. ಅಗತ್ಯ ಇಲ್ಲ, ಯಾತಕ್ಕೆ ಸುಮ್ಮನೆ ಇದಕ್ಕೆಲ್ಲ ಉತ್ತರ ಕೊಡ್ತಾ ಹೋಗಬೇಕು ಅನ್ನೋ ಕಾರಣಕ್ಕೆ. ಅವರು ಮುಂದೆ ಅವ್ರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಲಿ. ಯಾಕಂದರೆ ಅವ್ರ ಕಾಳಜಿ ಇದೆ ಅಂದಿದ್ದಾರೆ, ಅವ್ರ ಕುಟುಂಬದ ಬಗ್ಗೆ ಕಾಳಜಿ ಇದೆ, ಅವರ ಸಾವಿನ ಬಗ್ಗೆ ನಮ್ಗೆ ನೋವು ಇದೆ ಅಂತ ನಾನು ಹೇಳಿರೋದ್ರಿಂದ ದಯವಿಟ್ಟು ಬನ್ನಿ, ನಮ್ಮ ಜೊತೆ ಸೇರಿ. ನೀವು ನನ್ನ ಹಾಗೆ ಬೇರೆ ಬೇರೆ ಸಂಘಟನೆಗಳಲ್ಲಿ ಪಾಲ್ಗೊಂಡಿದ್ರಿ. ಈಗ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ದುಡ್ಡ ಭಾಷಣ ಬಿದ್ದು ಬಂದ್ರಲ್ಲ ಅಂತ ಪ್ರಗತಿಪರ ಸಂಘಟನೆ ಅಂತ, ಅದು ಕಾಂಗ್ರೆಸ್ ಸಂಘಟನೆನಾ ಕೇಳ್ಬೋದಲ್ಲ ನಾವು? ಇದು BJPದಾದರೆ ಅದು ಕಾಂಗ್ರೆಸ್ಸಿಂದ. ಆಮೇಲೆ ಈ ಕಾಂಗ್ರೆಸ್ನ ರಾಜ್ಯ ವಕ್ತಾರರ ಕಚೇರಿಯಲ್ಲೇ ಕುಳಿತು ಪ್ರೆಸ್ ಮೀಟ್ ಮಾಡ್ತಾರಲ್ಲ, ಇದಕ್ಕೇನು ಉತ್ತರ? ಆದರೆ ನಾನು ಅವರಲ್ಲಿ ಮನವಿ ಮಾಡೋದಿಷ್ಟೇ, ದಯಮಾಡಿ ನೀವು ಬೇರೆ ಎಲ್ಲ ವೈಯಕ್ತಿಕ ದ್ವೇಷ ಇವನ್ನೆಲ್ಲ ಬಿಡಿ, ಸಾಮಾಜಿಕವಾಗಿ ಸಮಾಜವನ್ನು ಮುನ್ನಡೆಸುವ ಪ್ರಯತ್ನ ಮಾಡಿ. ಯಾಕಂದರೆ ನೀವು ಬಹುಶಃ ಎಲ್ಲ ಕಡೆ ಹೇಳ್ತಾರೆ ನೀವು ಒಬ್ಬ MLA candidate ಹಾಗೆ ಹೇಗೆ ಅಂತ. ಆಮೇಲೆ ನಾನು BJP ಅನ್ನೋದ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ BJPನ ಬಿಟ್ಟಿಲ್ಲ. ಅವರೆಲ್ಲ ಟಿಕೆಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ BJPನ ಬಿಟ್ಟು ಹೋದವರು, ಸೈದ್ಧಾಂತಿಕವಾಗಲ್ಲ. ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ BJPನ ಬಿಟ್ಟು ಹೋದವರು. ನಾನು BJPನ ಬಿಟ್ಟಿಲ್ಲ. ಆದರೆ ನಾನೊಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಬೇರೆ ಬೇರೆ ಸಂಘಟನೆಗಳಲ್ಲಿ ಪಾಲ್ಗೊಂಡಿದ್ದೇನೆ, ಬೇರೆ ಬೇರೆ ಚಳುವಳಿಗಳಲ್ಲಿ ಭಾಗವಹಿಸಿದ್ದೇನೆ. ಎಲ್ಲ ಕಡೆ ನಾನು ಬೋರ್ಡ್ ಹಾಕೊಂಡು ಹೋಗೋಕ್ಕಾಗತ್ತಾ ನಾನು BJP ನಾನು BJP ಅಂತ? ಆಯಾ ಕಾಲಘಟ್ಟಕ್ಕೆ ಯಾವ ಸಂಘಟನೆಯಲ್ಲಿದ್ವಿ, ಅದ್ರ ಉದ್ದೇಶ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕು. ಆ ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ನಾವು ಮುನ್ನಡೆಬೇಕು. ಆ ಪ್ರಯತ್ನ ಮಾಡಿದ್ದೇವೆ. ಅವರಿಗೆ ನನಗೆ ಮತ್ತೊಂದು ಸರಿ ಎಚ್ಚರಿಸಿದರು BJP ಅಂತ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಾನು BJP ಆದ ಮಾತ್ರಕ್ಕೆ ಸಾರ್ವಜನಿಕ ಜೀವನದಿಂದ ದೂರ ಹೋಗ್ಲಿಕ್ಕೆ ಆಗಲ್ಲ, ದೂರ ಹೋಗೋದಿಲ್ಲ, ಇದು ಸತ್ಯ. ಇಷ್ಟು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಏನಾದ್ರು ಪ್ರಶ್ನೆಗಳೇನಿದ್ರೆ ಕೇಳಿ.
ಸರ್, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಅವ್ರ ಹಿಂದೆ ಹಲವಾರು ಸಂಘಟನೆಗಳನ್ನ ಇದ್ದು ಬೇರೆ ಬೇರೆ ಬೇಳೆ ಬೇಯಿಸ್ಕೊಂಡಿದ್ರು ಅಂತ ಹೇಳಿದ್ರಿ. ನೀವೀಗ ಸಾರ್ವಜನಿಕ ಹಿತರಕ್ಷಣೆ ವೇದಿಕೆ ಅಂತ ಮಾಡಿಕೊಂಡು ನೀವು ಕೂಡ ಏನಾದ್ರು ಬೇಳೆ ಬೇಯಿಸ್ಕೊಳ್ತಾ ಇದ್ದೀರಾ ಅಂತ?
ಅಲ್ಲ, ನಾನು ಹೇಳಿದ್ದು ಏನು ಗೊತ್ತಾ ನಿಮಗೆ? ಅವರು ಆರೋಪ ಮಾಡಿದ್ರು, ನಾನು ಆರೋಪ ಮಾಡಿಲ್ಲ ಅವ್ರ ಬಗ್ಗೆ. ಅವ್ರು ಹೇಳಿದ್ದಕ್ಕೆ ಕೌಂಟರ್ ಕೊಟ್ಟಿದ್ದೀನಿ ಅಷ್ಟೇ. ಬೇರೆ ಬೇರೆ ಸಂಘಟನೆಗಳಲ್ಲಿ ಅವರು ಇದ್ರು ತಾನೆ.
ಈಗ ನೀವು ಕೂಡ ಬಿಜೆಪಿ ಬೇರೆ ತೆಗೆದ್ರಲ್ಲ, ನೀವು ಅವ್ರೀಗ ಬೇರೆ ಬೇರೆ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡು ಕಾಂಗ್ರೆಸ್ ಕೂಡ ಇದ್ದಾರೆ.
ಈಗ ನಾನು ನಿಮ್ಗೆ ಉದಾಹರಣೆ ಕೊಟ್ಟೆ,
ಅದಕ್ಕೆ ನೀವೇನ್ ಹೇಳಿದ್ರಿ, ಅವ್ರು ಬೇರೆ ಏನು ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರಿ. ನೀವು ಕೂಡ ನೀವೇ ಹೇಳಿದ್ರಿ ಬಿಜೆಪಿ.
ಬೇಳೆ ಬೇಯಿಸ್ಕೊಂಡು ಅಲ್ಲಲ್ಲ, ಒಂದು ನಿಮಿಷ.
ಒಂದ್ ನಿಮಿಷ ತಾಳಿ ಸರ್, ಪ್ರಶ್ನೆ ಇದೆ, ಒಂದ್ ನಿಮಿಷ ತಾಳಿ ಸರ್, ನನ್ನ ಪ್ರಶ್ನೆ ಇದೆ, ನನ್ನ ಪ್ರಶ್ನೆ ಕ್ಲಿಯರ್ ನೀವು ಹೇಳಿದ್ರಿ, ನೀವು ಒಪ್ಕೊಂಡ್ರಿ, ನೀವು ಬಿಜೆಪಿ ಇದ್ದೀರಾ ಅಂತ ಹೇಳಿದ್ರಿ, ನೀವೇ ಒಪ್ಕೊಂಡಿದ್ದೀರಾ. ನೀವು ಕೂಡ ಬಿಜೆಪಿ ಇದ್ದಾಗ ಇನ್ನೊಂದು ಸಂಘಟನೆಯ ಮೂಲಕ ನೀವು ಮಾಡಿದಾಗ ನೀವು ಏನಾದ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರನೇ ಮಾಡಿದ್ರು ಅಂತಾರ
ನೀವು ಅದನ್ನು ಯಾರನ್ನು ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ? ನೀವು ಕೇಳಿದ್ರೆ ನೀವು ಅವ್ರಿಗೆ ಕೇಳೋದು, ಅದಕ್ಕೆ ನಾನು ಕೇಳ್ತಾ ಇರೋದು.
ನಾನು ಆರೋಪ ಮಾಡಿಲ್ಲ, ನಾನು ಕೌಂಟರ್ ಮಾಡ್ತಾ ಇದ್ದೇನೆ, ಆರೋಪ ಮಾಡಿಲ್ಲ. ಅವರು ಆರೋಪ ಮಾಡಿದವರು. ನೀವು ಇದನ್ನು ಪ್ರಶ್ನೆ ಮಾಡಬೇಕಾಗಿತ್ತು ಅವ್ರಿಗೆ, ನನಗಲ್ಲ. ನಾನು ಅವ್ರ ಮಾತುಗಳಿಗೆ ಕೌಂಟರ್ ಮಾಡಿದ್ದೇನೆ. ಅವರು ಇದ್ದಾರೆ ಬೇರೆ ಬೇರೆ ಸಂಘಟನೆಗಳು, ನಾನು ಅದನ್ನು ದೂರಿಲ್ಲ ಅವರಿಗೆ. ಒಬ್ಬ ಸಾರ್ವಜನಿಕ ವ್ಯಕ್ತಿ ಒಂದು ಬೇರೆ ಬೇರೆ ಸಂಘಟನೆಗಳಲ್ಲಿ ಪಾಲ್ಗೊಳ್ಳೋದು, ಬೇರೆ ಬೇರೆ ಚಳುವಳಿಗಳಲ್ಲಿ ಪಾಲ್ಗೊಳ್ಳೋದು ಸಹಜ, ಅದರಲ್ಲಿ ತಪ್ಪೇನಿಲ್ಲ. ಅವರು ಮಾಡಿದ್ದು ತಪ್ಪಿಲ್ಲ.
ಬೇಳೆ ಬೇಯಿಸ್ಕೊಳ್ಳೋದಂದ್ರೆ ನೀವು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಅಲ್ಲ ಅಲ್ಲ, ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ ನಿಮಗೆ. ನಾನು ಬೇಳೆ ಬೇಯಿಸ್ಕೊಂತಿದ್ದೇನೆ ಅನ್ನೋ ಪದ ಉಪಯೋಗಿಸಿಲ್ಲ, ನಮ್ಮ ಗಮನದಲ್ಲಿ ಮೊದಲನೇದಾಗಿ. ಇಲ್ಲ, ಇರಲಿ, ಅಕಸ್ಮಾತ್ ಉಪಯೋಗಿಸಿದ್ರು ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ನಾನು ಅವರ ಆರೋಪಗಳಿಗೆ ಕೌಂಟರ್ ಕೊಟ್ಟಿದ್ದೇನೆ, ಪ್ರತಿಕ್ರಿಯೆ ಕೊಟ್ಟಿದ್ದೇನೆ. ನಾನು ಅವರನ್ನ, ಅವ್ರು ಕೇಳಿದಾರಲ್ಲ ಬೇರೆ ಬೇರೆ ಸಂಘಟನೆಗಳಲ್ಲಿದ್ದಾರೆ ಅಂತ, ಅದಕ್ಕೆ ಕೌಂಟ್ರು. ಅವರು ಇದ್ದಾರೆ ನನ್ನ ಹಾಗೆ, ಸಾರ್ವಜನಿಕ ಬದುಕಿನಲ್ಲಿ ಸಹಜ, ನಾನು ಇರ್ತೀನಿ ಬೇರೆ ಬೇರೆ ಸಂಘಟನೆ, ಅವರು ಇರ್ತಾರೆ. ಅವ್ರಿಗೆ ಮೊನ್ನೆ ಇದನ್ನು ಹೇಳ್ತಾ ಇದ್ದಾರೆ, ಏನು ಪ್ರಗತಿಪರ ಸಂಘಟನೆ. ಏನು ಪ್ರಗತಿಪರತೆ? ಯಾವುದು ಪ್ರಗತಿಪರತೆ ಅಂದರೆ ಸುಮ್ಮನೆ BJP ವಿರೋಧಿಸದೆ ಪ್ರಗತಿಪರತೆನಾ? ಪ್ರಗತಿಪರತೆ ಅಂದರೆ ಸ್ವಚ್ಛ ಮನಸ್ಸಿನಿಂದ ಸಾಮಾಜಿಕ ಹಿತವನ್ನು ಬಯಸೋದು ಪ್ರಗತಿಪರತೆ. ಸ್ವಚ್ಛ ಮನಸ್ಸಿನಿಂದ ಸಾಮಾಜಿಕ ಹಿತ ಬಯಸೋದು ಪ್ರಗತಿಪರ, BJP ವಿರೋಧಿಸೋದು ಪ್ರಗತಿಪರತೆ ಅಲ್ಲ. ಆ ಪದ ಯಾಕೆ ಅವ್ರಿಗೆ ಉಪಯೋಗಿಸ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಪದಶಃ ಅರ್ಥವನ್ನು ಅರ್ಥ ಮಾಡಿಕೊಂಡು ಸಮಾಜದ ಅಭಿವೃದ್ಧಿಗೆ ಅವರು ಪ್ರಯತ್ನ ಮಾಡಲಿ ಅನ್ನೋದಷ್ಟೇ ನನ್ನ ಉದ್ದೇಶ.
ಸರ್, ಅದ್ರ ಜೊತೆಯಲ್ಲಿ ನಾನು ಮೊನ್ನೆ ಪ್ರೆಸ್ ಮೀಟ್ ಹೇಳಿದ್ರು, ಇದು ಬಿಜೆಪಿ ಪ್ರೆಸ್ ಮೀಟ್ ಅಲ್ಲ ಅಂದ್ರು.
ಖಂಡಿತ
ಇವತ್ತು ಬಿಜೆಪಿ ಪ್ರೆಸ್ ಮೀಟ್.
ಇವತ್ತು BJP ಪ್ರಶ್ನೆ, ಇವತ್ತು BJP, ಇವತ್ತು ನೀವು ಪ್ರಶ್ನೆ ಮಾಡಿ
ಓಕೆ, ಯಾಕಂದ್ರೆ ಈಗ ಮೊನ್ನೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಒಂದು ವಿಡಿಯೋ ಕಳಿಸಿದ್ರು, ಮೊದಲಿಗೆ ನನಗೂ ಕಳಿಸಿದ್ರು. ಅದರಲ್ಲೂ ಅವ್ರು ಹೇಳ್ತಾರೆ 2 ದಿನದಲ್ಲಿ ಬರ್ತೀನಿ ಅಂತ ಹೇಳ್ತಾರೆ. ಅವರು ಹಿಂದೆ ಒಂದು 10 ದಿನದಿಂದ ಜೈಪುರಕ್ಕೆ ಬಂದಿದ್ರು. ಜೈಪುರದಲ್ಲಿ ಕೂಡ ಅಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಅಲ್ಲೇನು 2 ಸಾವುಗಳಾಗಿತ್ತು, ಮತ್ತೆ ಏನು 5 ಸಾವುಗಳಾಗಿತ್ತು ಅಂತ.
ಅದನ್ನು.
ಒಂದು ನಿಮಿಷ, ನೀವು ಹೇಳಿದ ವಿಚಾರ ಹೇಳಿದ್ರೆ ಅವನ ವಿಚಾರ ಕೇಳಿದ್ರು.
ಒಂದು ನಿಮಿಷ,
ಅವತ್ತು ಕೂಡ ಹೇಳಿದ್ರು, ನಾನು 2 ದಿನದಲ್ಲಿ ಅಂತ ಮನೆಗಳಿಗೆ ಇದು ಮಾಡ್ತೀನಿ, ಹೋಗ್ತೀನಿ, ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು.
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲೂ ಕೂಡ ಅವ್ರು ಹೇಳಿ 2 ದಿನ 15 ದಿನ ಕಾಯ್ದು ಬಂದಿಲ್ಲ.
ಅಲ್ಲಲ್ಲ, ನನಗೆ ಮಾತಾಡ್ಲಿಕ್ಕೆ ಒಂದು ನಿಮಿಷ.
ಇಲ್ಲೂ ಕೂಡ ಈಗ 3 ದಿನ ಆಯ್ತು, ಅಲ್ಲಿ ಕೂಡ ಬಂದಿಲ್ಲ. ಎಲ್ಲೂ ಒಂದ್ ಕಡೆ ನೋಡ್ರಿ ಸರ್, ಸಂಸದರು ಈ ಒಂದು ಶೃಂಗೇರಿ ಕ್ಷೇತ್ರದಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಅಥವಾ ಈ ರೀತಿಯಾದ ಘಟನೆಗಳು ಕೂಡ ಬರದೇ ಇರುವಂತದ್ದು ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದು ಒಪಿನಿಯನ್ ಬರುತ್ತಲ್ಲ, ಸಂಸದರು ಬರ್ತಾ ಇಲ್ಲ ಅನ್ನೋದು.
ಮೊನ್ನೆ ನನ್ನ ಭಾಷಣ ನೀವು ಕೇಳಿದ್ರಿ ಅನಿಸುತ್ತೆ. ನಾನು ಜನಪ್ರತಿನಿಧಿಗಳು ಅನ್ನೋ ಪದ ಉಪಯೋಗಿಸಿದ್ದೀನಿ. ಜನಪ್ರತಿನಿಧಿಗಳು ಇದಕ್ಕೆ ಪ್ರತಿಸ್ಪಂದನೆ ಮಾಡಬೇಕು, ಅವರ ಪ್ರತಿಸ್ಪಂದನೆ ಇಲ್ಲದೆ ಇದ್ದರೆ ನಾವು ಖಂಡಿಸ್ತೀವಿ ಅಂತ. ಆ ಜನಪ್ರತಿನಿಧಿಗಳ ವ್ಯಾಪ್ತಿನಲ್ಲಿ ಸಂಸದರು ಬರ್ತಾರೆ. ಮತ್ತೊಂದು,
ಹಂಗಾರೆ ಈಗ ರವಿಕಾಂತ್ ಅವರು ಸಂಸದರಾಗಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ ಬರದೇ ಇರುವುದನ್ನ ಖಂಡಿಸ್ತೀರಾ?
ಖಂಡಿತ ಸಾರ್ವಜನಿಕ ಹಿತಾಸಕ್ತಿ ವೇದಿಕೆ ಅಧ್ಯಕ್ಷನಾಗಿ ನಾನು ಖಂಡಿಸಿದ್ದೇನೆ. ಅದಕ್ಕೆ ಮತ್ತು BJPಯ ವಿಚಾರಗಳು, ನಾನು ಪದಾಧಿಕಾರಿ ಅಲ್ಲ BJP, ತಮ್ಮ ಗಮನದಲ್ಲಿರಲಿ. BJP ಬಗ್ಗೆ ಏನಾದ್ರು ಇದ್ದರೆ ಅಧ್ಯಕ್ಷರಿದ್ದಾರೆ, ಅವರು ಉತ್ತರ ಕೊಡ್ತಾರೆ. ಸಾರ್ವಜನಿಕ ಹಿತಾಸಕ್ತಿ ವೇದಿಕೆ ಬಗ್ಗೆ ಏನಾದ್ರು ಇದ್ದರೆ ನಾನು ಕೇಳಿ.
ಕೆಂಪೇರಿಗೆ ಇವರಿಗೇನು ಸಂಬಂಧ ಇಲ್ಲ, ಇವರೇನು ಕೆಂಪೇರು.
ನಾನು ಪದಾಧಿಕಾರಿ ಅಲ್ಲ ವಾಸ್ತವದಲ್ಲಿ.
ಎಲ್ಲ ಪತ್ರಕರ್ತ ಬಂಧುಗಳೇ, ಈಗಾಗಲೇ ತುಂಬ ವಿಷಯಗಳನ್ನ ಮಾತಾಡಿದ್ದಾರೆ. ಈಗಾಗಲೇ ಮೊನ್ನೆ ದಿನ ಏನು ಒಂದು ಎಲ್ಲ ಸಂಘಟನೆಗಳು ಸೇರಿ 30ಕ್ಕೂ ಹೆಚ್ಚು ಸಂಘಟನೆಗಳು ಸೇರಿ ಮೊರಾರ್ಜಿ ಶಾಲೆಯ ಶಮಿತಾ ಆತ್ಮಹತ್ಯೆ ಏನಾಯಿತು, ಆ ಆತ್ಮಹತ್ಯೆಯನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು ಅಂತ ಹೇಳಿ ಏನು ಕೇಳ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ಹಾಗಾಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ನಿಮ್ಮೆಲ್ಲ ಪತ್ರಕರ್ತರ ಸಹಕಾರನೂ ಇತ್ತು. ಹಾಗಾಗಿ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಜೊತೆಗೆ ಅವತ್ತಿನ ದಿನ ಎಲ್ಲ ಸಂಘಟನೆಯವರು, ಎಲ್ಲ ಸಮುದಾಯದ ಸಂಘಟನೆ, ಬೇರೆ ಬೇರೆ ನಾಯಕತ್ವ ಇರ್ತಕ್ಕಂಥವ್ರು, ಬೇರೆ ಬೇರೆ ಸಮುದಾಯದವರು, ಸಂಘ ಸಂಸ್ಥೆಯವರೆಲ್ಲ ಸುಮಾರು ಜನ ಮಾತಾಡಿದರು. ನಾನು ಭಾರತೀಯ ಜನತಾ ಪಾರ್ಟಿಯ ಮಂಡಲ ಅಧ್ಯಕ್ಷನಾಗಿ ಹೇಳೋದನ್ನು, ನಾವು ಆ ವಿಷಯಕ್ಕೆ ಎಲ್ಲರೂ ಮಾತಾಡೋದು ಬೇಡ, ಯಾಕೆಂದರೆ ನಾನು ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಟ್ಟಿದೆ, ನಮ್ಮ ಪಕ್ಷದಿಂದ ಒಬ್ಬರು ಮಾತಾಡಲಿ ಸಾಕು ಅಂತೇಳಿ ನಮ್ಮ ನಾಯಕರಾದ ಜೀವರಾಜ್ ಅವರು ಮಾತಾಡ್ತಾರೆ ಅಂತೇಳಿ ಮಾತಾಡಿದರು. ಜಾತ್ಯತೀತ ಜನತಾದಳದಿಂದ ನಾಯಕರಾದ ಸುಧಾಕರ್ ಶೆಟ್ಟರು ಕೂಡ ಮಾತಾಡಿದರು. ಮಾತಾಡ್ತಿರ್ಬೇಕಾದ್ರೆ ಸುಧಾಕರ್ ಶೆಟ್ಟರು ಹೇಳಿದ್ದು, ಜೀವರಾಜ್ ಅವರು ಹೇಳಿದ್ದು ಒಂದೇ, ಏನಂತಂದರೆ ಈ ಆಳುವ ಸರ್ಕಾರಕ್ಕೆ ಎಚ್ಚರಿಸುವಂಥ ಕೆಲಸ ವಿರೋಧ ಪಕ್ಷಗಳು ಮಾಡಲಿಲ್ಲ ಅಂತಂದರೆ ಆಳುವ ಸರ್ಕಾರಕ್ಕೆ ಎಲ್ಲಿ ಚಡಿ ಮುಟ್ಸೋಕ್ಕಾಗುತ್ತೆ? ಹಾಗಾಗಿ ಈ ಹಿಂದೆ 2023ರ ಇಸ್ವಿ ಜೂನ್ 27ನೇ ತಾರೀಕು ಏನು ಅಮೂಲ್ಯ ಸಾವಾಯಿತು, ಮೊನ್ನೆ ಮತ್ತೆ ಶಮಿತಾ ಸಾವಾಗಿದೆ. ಈ ಅಮೂಲ್ಯ ಸಾವಾಗಿ 2 ವರ್ಷ ಆದರೂ ಕೂಡ ಶಾಸಕರು ಮತ್ತು ಸರ್ಕಾರ ಆಡಳಿತ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಇನ್ಯಾವಾಗ ಎಚ್ಚೆತ್ಕೊಳ್ಬೇಕು, ಇನ್ನೇನು ಆಗಬೇಕು ನಿಮಗೆ ಅನ್ನುವಂಥದ್ದು ಮೊದಲ ಉದ್ದೇಶ ಇತ್ತು. ಆಮೇಲೆ ವೈಯಕ್ತಿಕವಾಗಿ ಶಾಸಕರನ್ನ ಟೀಕೆ ಮಾಡೋದಾಗಲಿ ಅಥವಾ ಅಲ್ಲಿ ಹೋಗಿರ್ತಕ್ಕಂಥ ವ್ಯಕ್ತಿಗಳನ್ನ ಟೀಕೆ ಮಾಡುವಂಥದ್ದಾಗಲಿ ಯಾರಿಗೂ ಉದ್ದೇಶ ಇರಲಿಲ್ಲ. ಹಾಗಾಗಿ ನಿನ್ನೆ ದಿನ ಅದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಸಿನ ಏನು ಒಂದಷ್ಟು ನಾಯಕರುಗಳು ಪತ್ರಿಕಾಗೋಷ್ಠಿ ಮಾಡಿದ್ದು ನಾನು ನಿನ್ನೆ ದಿನ ನೋಡಿದ್ವಿ. ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಜೀವರಾಜ್ ಅವ್ರ ಬಗ್ಗೆ ಬೇರೆ ಬೇರೆ ಏನೇನೋ ಮಾತಾಡಿದ್ದಾರೆ. ನಾನು ವಕೀಲರಿಗೆ ಕೇಳಲಿಕ್ಕೆ ಇಷ್ಟಪಡೋದು, ಪ್ರಗತಿಪರ ಸಂಘಟನೆ ಹೋರಾಟದಲ್ಲಿ ನೀವು ಪಾಲ್ಗೊಳ್ತೀರಿ, ಆ ಪ್ರಗತಿಪರ ಸಂಘಟನೆ ಹೋರಾಟ ಸರ್ಕಾರದ ಮತ್ತು ಆಳುವ ವ್ಯವಸ್ಥೆ ವಿರುದ್ಧ ಇತ್ತೆ ಅಥವಾ ವಿರೋಧ ಪಕ್ಷದ ವಿರುದ್ಧ ಇತ್ತೆ?
ಅದು ನಿಜವಾಗ್ಲೂ ಇದ್ದಂಥದ್ದು ಆಳುವ ಸರ್ಕಾರ ಮತ್ತು ಆಡಳಿತ ನಡೆಸುವಂಥ ಜನಪ್ರತಿನಿಧಿಗಳ ವಿರುದ್ಧ ಮತ್ತು ಅಲ್ಲಿಯ ಆಡಳಿತ ವ್ಯವಸ್ಥೆ ವಿರುದ್ಧ ಇದ್ದಂಥ ಪ್ರತಿಭಟನೆ. ಆ ಪ್ರತಿಭಟನೆ ದಿನ ನಿಮ್ಮ ಶಾಸಕರು ಹೇಳ್ತಾರೆ, ಅವರು ಮನೆಗೆ ಹೋದಂಥ ಅವರ ಕಾರ್ಯಕರ್ತರ ಹತ್ರ, ಇವತ್ತು ಕೊಪ್ಪದಲ್ಲಿ ಪ್ರತಿಭಟನೆ ಇದೆ, ಆ ಪ್ರತಿಭಟನೆಯಲ್ಲಿ ನಾನು ಪಾಲ್ಗೊಳ್ಳೋನಿದ್ದೇನೆ, ನಾನು ಬರ್ತೇನೆ ಅಲ್ಲಿಗೆ, ಅಲ್ಲಿ ಸಿಗ್ತೇನೆ ನಾನು ಅಂತ ಹೇಳಿದ್ದಾರೆ. ಇವರು ವಕೀಲರು ಹೋಗಿ ಭಾಷಣ ಮಾಡ್ತಾರೆ, ಶಾಸಕರು ಅದಕ್ಕೆ ಏನೇನು ಬೇಕೋ ಕ್ರಮ ಕೈಗೊಳ್ತಾರೆ ಅಂತ. ನಾನು ಕೇಳ್ತಿರೋದಿಷ್ಟೇ, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಸಹಕಾರ ಕೊಟ್ಟಂಥ ಒಂದು ಪ್ರತಿಭಟನೆ, ಇದರಲ್ಲಿ ಎಲ್ಲ ಪಕ್ಷಗಳು, ಕೆಲವಷ್ಟು ಪಕ್ಷ ಕಾಂಗ್ರೆಸ್ ಹೊರತುಪಡಿಸಿ ಕೆಲವಷ್ಟು ಸಂಘಟನೆಗಳು, ದಲಿತ ಸಂಘಟನೆಗಳಲ್ಲಿ ಸಹಕಾರ ಕೊಟ್ಟಿದ್ದವು. ಈ ಟೀಕೆಗಳು ಯಾವತ್ತೂ ಸಮಾಜಘಾತಕವಾಗಿರಬಾರ್ದು. ಯಾರೇ ಟೀಕೆ ಮಾಡಿದ್ರು, ನಾನು ಕೂಡ ಇವತ್ತು ರಾಜೇಗೌಡರ ಬಗ್ಗೆ ಟೀಕೆ ನಾವು ಹಲವಾರು ಸಂದರ್ಭಗಳು ಮಾಡ್ತೇವೆ. ಯಾಕೆಂದರೆ ಏನಕ್ಕೆ ಮಾಡ್ತೀವಿ ಅಂದರೆ ಅವ್ರು ಈ ಕ್ಷೇತ್ರದ ಎಲ್ಲರಿಗೂ ಶಾಸಕರು, ನನಗೆ ನಿಮಗೆ ಎಲ್ಲರಿಗೂ ಸೇರಿ ಅವ್ರು ಶಾಸಕರು. ಹಾಗಾಗಿ ಅವ್ರ ಬಗ್ಗೆ ನಾವು ಸ್ವಾಭಾವಿಕವಾಗಿ ಆರೋಗ್ಯಕರವಾದ ಟೀಕೆಗಳು ಮಾಡ್ತೀವಿ. ವೈಯಕ್ತಿಕವಾದ ಟೀಕೆಗಳನ್ನ ನಾವು ಮಾಡಲ್ಲ, ಮಾಡಲೂಬಾರ್ದು, ಯಾರೇ ಇರ್ಬೋದು. ಈ ಥರದ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು ಹೇಳ್ತೀವಿ, ಇದಕ್ಕೆ ನೇರವಾಗಿ ಶಾಸಕರೇ ಹೊಣೆ ಅಂತ ಹೇಳಿದ್ದೀವಿ. ಈಗಲೂ ಹೇಳ್ತೀನಿ ನಾನು. ಯಾಕೆಂತಂದರೆ ಒಂದು ತನಿಖೆ ಅಂತೇಳಿ ನಿಮ್ಮ ನಾಯಕರೆಲ್ಲ ಈ ಥರ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಿದ್ದಾರಂದರೆ ಈ ತನಿಖೆಯ ದಾರಿ ತಪ್ಪಿಸ್ತೀರೇನಾ ಅಂತೇಳಿ ಅನುಮಾನ ಇದೆ ಅಂತೇಳಿ ಅವ್ರ ಕುಟುಂಬದವರು ನಿನ್ನೆ ಹೇಳ್ತಾ ಇದ್ರು. ಮನಸ್ಸಿಗೆ ಯಾವ ರೀತಿ ಬೇಜಾರಾಗ್ತಿದೆ ಅಂದರೆ, ಆ ಅಮೂಲ್ಯ ತಾಯಿ ಮತ್ತು ಶಮಿತಾ ತಂದೆ ಅವತ್ತು ಮಾತಾಡಿದರು. ಏನು ಹೇಳಿದರು ಅಂದರೆ, ನಮ್ಮ ಮಕ್ಕಳು ನಾವು ಸಾವಾದಾಗ ನಮ್ಮ ಚಿತೆಗೆ ಬೆಂಕಿ ಇಡಬೇಕು, ಆದರೆ ನಮ್ಮ ಮಕ್ಕಳು ಸಾವಾದಾಗ ನಾವು ಹೋಗಿ ಅವ್ರ ಚಿತೆಗೆ ಬೆಂಕಿ ಇಡೋದಿದೆಯಲ್ಲ, ಅದರಂಥ ಕೆಟ್ಟ ವ್ಯವಸ್ಥೆ ಯಾರಿಗೂ ಬರಬಾರ್ದು, ನಮಗೆ ಬಂದಿರತಕ್ಕಂಥದ್ದು ಇನ್ನು ಮುಂದೆ ಯಾರಿಗೂ ಬರಬಾರ್ದು ಅಂತ. ಆದರೆ ಈ ಥರ ಮಾತಾಡ್ತಿರ್ಬೇಕಾದ್ರೆ ನೀವು ಅದನ್ನು ಎಲ್ಲಿಗೋ ತಗೊಂಡು ಹೋಗುವಂಥ ಪ್ರಯತ್ನಗಳು ಮಾಡ್ತಿದ್ದೀರಿ. ಜೀವರಾಜ್ ಅವ್ರು ಹೇಳಿದ ಬೇರೆ ಏನು ಹೇಳಿಲ್ಲ. ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆದರೆ ಅವರ ಯಾವ ಸರ್ಕಾರದ ಒತ್ತಡಕ್ಕೂ ಒಳಗಾಗಲ್ಲ, ಯಾವ ಸರ್ಕಾರ ಯಾವ ಜನಪ್ರತಿನಿಧಿಗಳ ಒತ್ತಡಕ್ಕೂ ಒಳಗಾಗಲ್ಲ. ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಬಂದು ನಿಂತ್ಕೊಂಡು ಏನು ಸಮಗ್ರವಾಗಿ ತನಿಖೆ ಮಾಡ್ತಾರೆ, ಆ ತನಿಖೆ ಆಗಲಿ ಅಂತ ಹೇಳಿದ್ದು. ಅದಕ್ಕೆ ನಿನ್ನೆ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು ವಕೀಲರು ಹೇಳ್ತಾರೆ, ಆಯಿತು ನಮ್ಮ ಹತ್ರ ಆಗಲ್ಲ, ನಾವು ಇಷ್ಟೇ ಮಾಡೋದು, ಮುಂದಿಂದ ನೀವು ಮಾಡಿ, ನೀವು ಹೋಗಿ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿ ಅಂತ. ನಾನು ನಿಮಗೆ ಕೇಳ್ತೇನೆ,
ನೀವು
ನಾನು ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಶಾಸಕರಿಗೆ ಅದನ್ನು ಮಾಡಲಿಕ್ಕೆ ಆಗಿಲ್ಲ ಅಂತಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಆ ಕೆಲಸನ ಆಯ್ಕೆ ಆದಂಥವ್ರು ಹೋಗಿ ವಿಧಾನಸೌಧದಲ್ಲಿ ಅಹೋರಾತ್ರಿ ಬೇಕಾದ ಧರಣಿ ಕೂತ್ಕೊಂಡು ನಮ್ಮ ಊರಿನ ಬಾಲಕಿಗೆ ಈ ಥರ ಪ್ರಾಬ್ಲಮ್ ಇದಾಗಿದೆ, ತೊಂದರೆ ಆಗಿದೆ, ಇಲ್ಲಿನ ಜನರಿಗೆ ತೊಂದರೆ ಆಗ್ತಿದೆ, ಶೋಷಿತರು ಜಾಸ್ತಿಯಾಗಿ ಮುರಾರ್ಜಿ ಶಾಲೆಯಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಬರ್ತಕ್ಕಂಥದ್ದು. ಇದಕ್ಕೆ ನಿಮ್ಮ ಸಹಕಾರ ಬೆಂಬಲ ಇಲ್ಲ ಅಂತಂದರೆ ನೀವೇನಕ್ಕೆ ಆ ಸ್ಥಾನದಲ್ಲಿ ಕೂರಬೇಕು, ನೀವು ರಾಜೀನಾಮೆ ಕೊಟ್ಟು ಮನೆ ಹೋಗಿ ಅಂತೇಳಿ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಮುರಾರ್ಜಿ ಶಾಲೆ ಮಾತ್ರ ಅಲ್ಲ, ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹಾಸ್ಟೆಲ್ಗಳಿಗೂ ಬಡ ಮಕ್ಕಳೇ ಹೋಗ್ತಾರೆ ಬಿಟ್ಟರೆ ಸಾಹುಕಾರರ ಮಕ್ಕಳು ಯಾರು ಹೋಗ್ತಾರೆ? ನಿಮ್ಮ ಮಕ್ಕಳನ್ನ ಯಾರನ್ನ ಕಳಿಸಿದ್ರಾ? ಅಲ್ಲಿ ವೇದಿಕೆಯಲ್ಲಿ ಕೂತ್ಕೊಂಡು ಭಾಷಣ ಮಾಡಿದ್ರಲ್ಲ, ನಿಮ್ಮ ಮಕ್ಕಳು ಯಾರು ಮುರಾರ್ಜಿ ಶಾಲೆನಲ್ಲೋ ಇನ್ಯಾವುದೋ ಹಾಸ್ಟೆಲ್ ಓದ್ತಿದ್ದಾರಾ? ಇಲ್ಲಲ್ವಾ? ಈ ಥರದ ಭಾಷಣ ಮಾಡಲಿಕ್ಕೆ ಬೇಕಾದಷ್ಟು ಜನ ಸಿಗ್ತಾರೆ. ಅದಲ್ಲ, ನೈಜತೆ ಫಸ್ಟ್ ಅರ್ಥ ಮಾಡ್ಕೋಬೇಕು. ಯಾವತ್ತು ಬಡತನದಿಂದ ಬಂದಿದ್ದರೆ ಮಾತ್ರ ಈ ಥರದ್ದೆಲ್ಲ ಒಂದಷ್ಟು ಗೊತ್ತಾಗ್ತದೆ. ಆರೋಪಗಳನ್ನ ಮಾಡಬೇಕಾದ್ರೆ ಈ ಹಳಿ ತಪ್ಪಿಸುವಂಥ ಕೆಲಸಗಳನ್ನ ನಿನ್ನೆ ಹೇಳಿದ ಗಿಲಿಟ್, ಆ ಗಿಲಿಟನ್ನು ನೀವು ಮಾಡಬೇಡಿ ಅಂತ. ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ನಿನ್ನೆ ಯಾರೋ ಕೇಳಿದರು, ಚೆಕ್ ಬಗ್ಗೆ ಮಾತಾಡಿದರು. ಇವತ್ತಿನ ವ್ಯವಸ್ಥೆ ಹೇಗಿದೆ ಅಂದರೆ, ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಬೇಕಾದ್ರೆ ಆದಾಗ ಹೇಳ್ತಾ ಇದ್ರು, 100 ರೂಪಾಯಿ ಕೊಟ್ಟರೆ ಜನರಿಗೆ ಸಿಗೋದು ಬರೀ 16 ರೂಪಾಯಿ ಮಾತ್ರ ಅಂತ. ಯಾಕೆಂದರೆ ಅವತ್ತಿನ ವ್ಯವಸ್ಥೆ ಆಗಿತ್ತು, ಚೆಕ್ ಮುಖಾಂತರ ಹೋಗಿ ಕೊಡುವಂಥ ವ್ಯವಸ್ಥೆ ಇತ್ತು. ಇವತ್ತು DBT ವ್ಯವಸ್ಥೆ ಇದೆ, ಯಾರೂ ಹೋಗಬೇಕಂತಿಲ್ಲ, ನೇರವಾಗಿ ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣ ಹಾಕ್ಬೋದು. ಯಾರು ಅದನ್ನು ತಗೊಂಡೋಗಿ ಕೊಡಬೇಕು ಅನ್ನುವಂಥ ವ್ಯವಸ್ಥೆ ಇಲ್ಲವೇ ಇಲ್ಲ. ಆಯಿತು, ನೀವು ಶಾಸಕರಿದ್ರಿ, ನಾನೇ ಕೊಡಬೇಕು ಅನ್ನೋಂಥ ನಿಮಗೊಂದು ಹಪಹಪಿ ಇತ್ತು, ನಾವು ತಪ್ಪಂತ ಹೇಳಲ್ಲ. ಆದರೆ ಕೇಳ್ತಿರ್ಬೇಕಾದ್ರೆ ಏನಂದರೆ, 4 ಲಕ್ಷ ಮುಂಚೆ ಈ ಹಿಂದೆ ಎಲ್ಲ ಸಾವಾದಾಗ, ಆ ಥರದ ಸಾವು ರಾಜ್ಯದಲ್ಲಾದಾಗ ಇನ್ಸೂರೆನ್ಸ್ 4 ಲಕ್ಷ ಕೊಡ್ತಾಯಿತ್ತು. ಈ ಸಾರಿ 5 ಲಕ್ಷ ಕೊಡ್ತಾರೆ ಅಂತ ನನಗೆ ಮೇಲ್ಗಡೆಯಿಂದ ಮುರಾರ್ಜಿ ಆಡಳಿತದಲ್ಲಿ ಮೇಲ್ಗಡೆ ಕೇಳಿದಾಗ ಹೇಳಿದರು ಕ್ರೈಸ್ಟ್ನಲ್ಲಿ. ಅದನ್ನು ನಾನು ಸ್ವಾಗತಿಸ್ತೇನೆ. ಆದರೆ ಅದಲ್ಲ, ಆ ಮಗಳಿಗೆ 5 ಲಕ್ಷ ಕೊಟ್ಟು ಕೂಡ ಜೀವ ಬರುತ್ತಾ? ಅವ್ರು ಕೇಳಿದರು ಅವ್ರ ಅಪ್ಪ ಅಮ್ಮ, ಆಯಿತು 5 ಲಕ್ಷ ಅಲ್ಲ 10 ಲಕ್ಷ ಕೊಡ್ತೇವೆ, ನಮ್ಮ ಮಕ್ಕಳು ಸಹ ಜೀವ ತಂದು ಕೊಡ್ತೀರಾ, ನಿಮಗೆ ತಂದು ಕೊಡ್ಲಿಕ್ಕೆ ಆಗುತ್ತಾ ಅಂತ ಕೇಳೋದು. ಅದು ನೋವಲ್ಲ. ಆ ನೋವಲ್ಲಿ ನಾವು ಯಾವ ಕಾರಣಕ್ಕೂ ಅವ್ರ ಕುಟುಂಬದಲ್ಲಿ ನೋವಲ್ಲಿ ನಾವು ಭಾಗಿಯಾಗಬೇಕು. ಅವರಿಗೆ ಆ ದುಃಖ ಬರ್ಸ್ಲಿಕ್ಕೆ ಏನು ಬೇಕು ಆ ಕೆಲಸಗಳು ಮಾಡಬೇಕು ಬಿಟ್ಟರೆ ಈ ಮೊಸರಲ್ಲಿ ಕಲ್ಲು ಹುಡ್ಕುವಂಥ ಕೆಲಸಗಳು ಮಾಡಬಾರ್ದು. ಅಲ್ಲಿ ಪ್ರಗತಿಪರ ಸಂಘಟನೆ ಪ್ರತಿಭಟನೆ ಅಂತಾರೆ, ನಿಮಗೇನಲ್ಲ ಅಲ್ಲಾಡಿಸ್ಲಿಕ್ಕೆ ಕೆಲಸ ಇತ್ತು, ಭಾಷಣ ಮಾಡೋಕ್ಕೆ ಕೆಲಸ ಇತ್ತು ನಿಮಗೇನು ಅಲ್ಲಾಡಿಸ್ಲಿಕ್ಕೆ ಕೆಲಸ ಇತ್ತಾ? ಇಲ್ಲಲ್ವಾ? ಆಮೇಲೆ ಯಾರ್ದೋ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಿ, ಯಾರ್ದೋ ಈ ವಿಷಯಕ್ಕೆ ಪ್ರತಿಭಟನೆಗೆ ಸಂಬಂಧ ಇಲ್ದಿರೋ ಮನೆ ಹೆಣ್ಮಕ್ಳು ಆತ್ಮಹತ್ಯೆ ಆಯಿತು ಅಂತ ಹೇಳ್ತೀರಿ. ತನಿಖೆ ಆಗಬೇಕು ಅಂತಂದರೆ ಮೈಸೂರಿಂದ ತನಿಖೆ ಮಾಡಿಸಿ. ನಾನು ಹೇಳಿದ್ನಲ್ಲ ಹಲವಾರು ಬಾರಿ, ಮೈಸೂರಿಗೆ ನೀವು ಹೋಗಿ ಸಿಕ್ಕಂಬಿದ್ದಿದ್ರಲ್ಲ ಅಲ್ಲಿಂದ ತನಿಖೆ ಮಾಡಿಸಿ ಬೇಕಾದರೆ, ಅದನ್ನು ನಾನು ಒಪ್ಕೊಂತೀನಿ. ಬಟ್ ನಾವು ಯಾಕೆ ಪದೇ ಪದೇ ಹೇಳ್ತೀವಿ ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡಬಾರ್ದು ಅಂತ. ಯಾಕೆಂದರೆ ನಮ್ಮಲ್ಲಿ ನಾನು ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ ನನಗೇನು ಅರ್ಹತೆ ಇದೆ? ಏನು ಅರ್ಹತೆ ಇದೆ ನನಗೆ ಮಾತಾಡಬೇಕಾದ್ರೆ? ಫಸ್ಟ್ ನಾಲ್ಗೆನ ಬಿಗಿ ಹಿಡಿದು ಮಾತಾಡುವಂಥ ಅಭ್ಯಾಸ ಇಟ್ಕೊಳ್ಳಿ. ಹಿಂದಿನಿಂದ ಅದೇ ಚಾಳಿ ಬಂದಿದೆ ನಿಮಗೆ, ಆ ಚಾಳಿ ಮುಂದುವರಿಸ್ತಿದ್ದೀರಿ. ಮುಂದಿನ ದಿನಗಳಲ್ಲಿ ಬಿಟ್ಬಿಟ್ಟು ಬೇರೆ ಕೆಲಸ ಮಾಡೋಕ್ಕೆ ಯೋಚನೆ ಮಾಡಿ. ಆಮೇಲೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರಿ child safety committee, child safety committee ಮಾಡಲಿಕ್ಕೆ ಹೇಳಿದ್ದೀವಿ ಅಂತ. ಅಲ್ಲ, ನೀವು ಒಬ್ಬರು ವಕೀಲರಲ್ವೇನ್ರಿ, ನ್ಯಾಯವಾದಿಗಳಲ್ವೇನ್ರಿ? ಚೈಲ್ಡ್ ಸೇಫ್ಟಿ ಕಮಿಟಿ ನೀವು ಮಾಡೋದಲ್ಲ, ವ್ಯವಸ್ಥೆ ಅರ್ಥ ಮಾಡ್ಕೊಬೇಕಿತ್ತು. 2023 ಜುಲೈ 27ನೇ ತಾರೀಕಿನಲ್ಲಿ ಒಂದು ಹೆಣ್ಮಗಳು ಸಾವಾಗಿದೆ ಅಂದರೆ ಅದಕ್ಕೆ ನ್ಯೂನ್ಯತೆ ಏನು ಅಂತ ನೋಡಬೇಕಿತ್ತು. ಆ ಶಾಲೆಯಲ್ಲಿ ಏನು ನ್ಯೂನ್ಯತೆ ಇತ್ತು ಅಂತ ನೋಡಬೇಕಿತ್ತು. ಅವತ್ತು ಚೈಲ್ಡ್ ಸೇಫ್ಟಿ ಕಮಿಟಿ ಇತ್ತಾ ಅಂತ ನೋಡಬೇಕಿತ್ತು. ಆ ಚೈಲ್ಡ್ ಸೇಫ್ಟಿ ಕಮಿಟಿ ಅಂತಂದರೆ ಮೊನ್ನೆ ಏನೋ ಮಾತಾಡ್ತಾ ಭಾಷಣದಲ್ಲಿ ಉದ್ದುದ್ದ ಬಿಗದಲ್ಲ, ಅವ್ರನ್ನೆಲ್ಲ ಅಡ್ವೊಕೇಟ್ನೂ ಇರಬೇಕು, ಅದಕ್ಕೆ ಬೇರೆ ಬೇರೆ ಪ್ರಗತಿಪರರು ಇರಬೇಕು. ನೋ, ಇವತ್ತು ಹಾಸ್ಟೆಲ್ ಆಡಳಿತ ಒಳಗಡೆ, ಒಂದು ಮುರಾರ್ಜಿ ಶಾಲೆ ಆಡಳಿತ ಒಳಗಡೆ ಚೈಲ್ಡ್ ಸೇಫ್ಟಿ ಕಮಿಟಿ ಅಂತಂದರೆ ಆ ಕಮಿಟಿಗೆ ಒಬ್ಬರು ಟೀಚರ್ ಅಧ್ಯಕ್ಷ ಆಗಿರ್ತಾರೆ ಆ ಶಾಲೆಯಲ್ಲಿ, ಒಬ್ಬರು ವಾರ್ಡನ್, ಮಹಿಳಾ ವಾರ್ಡನ್ ಅದಕ್ಕೆ ಮೆಂಬರ್ಸ್ ಆಗಿರ್ತಾರೆ. ಆ ಶಾಲೆಯ ಮಕ್ಕಳು ಏನಿದ್ದಾರೆ ಅವರಿರ್ತಾರೆ. ಅವ್ರನ್ನ ಪ್ರತಿ ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಿ ಹೆಚ್ಚಿನ ಮಕ್ಕಳನ್ನು ಹೆಣ್ಮಕ್ಳಿಗೆ ಜಾಸ್ತಿಯಾಗಿ ಅದನ್ನು ಪ್ರಿಫರೆನ್ಸ್ ಕೊಡ್ತದೆ ಸರ್ಕಾರ. ಯಾಕೆಂತಂದರೆ ಹೆಣ್ಮಕ್ಳಿಗೆ ಅಲ್ಲಿ ಮನೆಯಿಂದ ಬಂದು ಹಾಸ್ಟೆಲ್ ಇರಬೇಕಾದ್ರೆ ಅಲ್ಲಿ ಅವರ ವೈಯಕ್ತಿಕವಾದ ಸಮಸ್ಯೆಗಳಿರ್ತದೆ. ಖಾಸಗಿ ಸಮಸ್ಯೆಗಳನ್ನ ಬೇರೆ ಯಾರ ಗಂಡಸರು ವಾರ್ಡನ್ ಹತ್ರ ಹೇಳಲಿಕ್ಕಾಗಲ್ಲ. ಹಾಗಾಗಿ ಹೆಣ್ಮಕ್ಳಾಗಿದ್ದರಿಂದ ಅವ್ರು ಹೇಳ್ಕೊಳ್ಬೋದು ಅಂತೇಳಿ, ಅವ್ರದ್ದೇನೋ ವೈಯಕ್ತಿಕ ಸಮಸ್ಯೆ ಇದ್ದರೆ ಹೇಳ್ಕೊಬೋದು ಅಂತೇಳಿ ಆ ಕಮಿಟಿ ಇರುತ್ತೆ. ಇವ್ರು ಸುಳ್ಳು ಸುಳ್ಳು ಹೇಳಿ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸಗಳು ಮಾಡ್ತಿದ್ದಾರೆ. ಇವತ್ತು 2 ವರ್ಷ ಆಯ್ತಲ್ಲ, ಇದನ್ನು ಮಾಡ್ಬೋದಿತ್ತಲ್ವ? CC camera ಹೋಗಿ ಎಷ್ಟು ವರ್ಷ ಆಯಿತು, ಯಾಕೆ ನೋಡಲಿಲ್ಲ ಇವರು? ಶಾಸಕರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ ಮುರಾರ್ಜಿ ಶಾಲೆಯಲ್ಲಿ ಕಳೆದ 2 ವರ್ಷದಿಂದ ಇಷ್ಟೊತ್ತವರೆಗೆ ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಇದನ್ನೆಲ್ಲ ಹೇಳಿದ್ರು ಜೀವರಾಜ್ ಅವ್ರ ತಪ್ಪ? ಇದನ್ನೆಲ್ಲ ಹೇಳಿದಾಗ ಜೀವರಾಜ್ ಅವ್ರ ತಪ್ಪ? ಮಾತಾಡ್ತಿರ್ಬೇಕಾದ್ರೆ ಯಾರೋ ಒಬ್ಬ ಹೇಳ್ತಾನೆ ಜೀವರಾಜ್ ಅವರಿಗೆ ಹುಚ್ಚರು ಥರ ಮಾತಾಡ್ತಾರೆ ಅಂತ. ನಾನು ಯಾವ ವ್ಯಕ್ತಿ ವಿಷಯ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾರು ಆ ಹುಚ್ಚರು ಥರ ಮಾತಾಡ್ತಾರೆ ಅಂತ ಹೇಳ್ತಾರೆ ಅವರಿಗೆ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾವೆಲ್ಲ ಸಮಾಜದಲ್ಲಿ ಇವತ್ತು ಹೇಳ್ತೇನೆ, ನಮ್ಮ ತಂದೆ ತಾಯಿನ ನಾವು ದೇವರಂತಾನೆ, ಮೊದಲನೇ ದೇವರಂತಾನೆ ಪೂಜಿಸುವಂಥವ್ರು ನಾವು. ತಂದೆ ತಾಯಿನೇ, ಸ್ವಂತ ತಂದೆ ತಾಯಿನೇ ನೋಡ್ಕೊಳಕ್ಕೆ ಆಗದೇ ಇದ್ದವರು ಸಮಾಜನ ಸುಧಾರಣೆ ಮಾಡ್ತೀವಿ ಅಂತ ಬರುವಂಥದ್ದು ಇದೆಯಲ್ಲ, ಇದರಂಥ ವಿಪರ್ಯಾಸ ಇನ್ಯಾವುದೂ ಇಲ್ಲ. ಹಾಗಾಗಿ ನಾನು ಬೇರೆ ಥರದ್ದು ಏನು ಯಾರ ಬಗ್ಗೆನೂ ಹೇಳಲಿಕ್ಕೆ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಜೊತೆಗೆ ಈ ತಕ್ಷಣ ಜೀವರಾಜ್ ಅವರು ಹೇಳಿದರು 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಯಾಕೆಂತಂದರೆ ಆ ಮನೆಗೆ ಒಂದು ಮುಂದಿನ ದಿನಗಳಲ್ಲಿ ಆಧಾರ ಸ್ತಂಭ ಆಗ್ತಿದ್ವೇನೋ ಆ 2 ಮಕ್ಕಳು ಅಂತೇಳಿ. ಅದರಲ್ಲೇನು ತಪ್ಪಿಲ್ಲ, ಅದರಲ್ಲಿ ಏನೂ ತಪ್ಪಿಲ್ಲ. ಇವತ್ತು ಜೀವರಾಜ್ ಅವರು ಹೇಳಿದ್ದು ಅಷ್ಟೇ, ನ್ಯಾಯಾಂಗ ತನಿಖೆ ಮಾಡಿ ಅಂತಂದರೆ ನಿಮಗೆ ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಮತ್ತೊಮ್ಮೆ ನಾನು ಹೇಳ್ತೇನೆ, ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆ ಹೋಗಿ, ಅಲ್ಲೊಬ್ಬ ಇನ್ನೊಬ್ಬ ಬಂದು ಕೂರ್ತಾನೆ, ಯಾರು ಬೇಕಾದ್ರೂ ಬಂದು ಕೂರ್ಬೋದು. ಅವನು ಹೋಗಿ ವಿಧಾನಸೌಧದಲ್ಲಿ ಬಂದು ರಾತ್ರಿ ಆಗಲಿ ಧರಣಿ ಮಾಡಿ ನ್ಯಾಯಾಂಗ ತನಿಖೆ ಕೊಡ್ಸೋಕ್ಕಾಗುತ್ತಾ, ಇಲ್ಲ ಇನ್ನೂ ಉನ್ನತ ತನಿಖೆ ಕೊಡಲಿಕ್ಕಾಗುತ್ತಾ, SIT ತನಿಖೆ ಮಾಡಿಸ್ಲಿಕ್ಕಾಗುತ್ತಾ, ಮಾಡಿಸ್ತಾನೆ. ನಿಮ್ಮ ಹತ್ರ ಆಗಲ್ಲ ಅಂದರೆ ಹೇಳಿ ನಿಮ್ಮ ನಾಯಕರಿಗೆ ರಾಜೀನಾಮೆ ಕೊಟ್ಟು ಮನೆ ಹೋಗ್ಲಿಕ್ಕೆ ಹೇಳಿ. ಹಾಗಾಗಿ ಈ ಥರದ್ದೆಲ್ಲ ಕ್ಷುಲ್ಲಕವಾದ ಮಾತನ್ನು ಆಡೋದು ಬಿಡಿ. ಈ ಪ್ರತಿಭಟನೆ ಮಾಡಿ ಒಂದಷ್ಟು ಒಳ್ಳೆಯ ಕಾರ್ಯ ಆಗಲಿ, ಊರಿಗೆ ಒಳ್ಳೆಯದಾಗಲಿ ಅಂಥೇಳಿ ಎಲ್ಲರೂ ಸಹಕಾರ ಕೊಟ್ಟಾಗ ಇದನ್ನು ದಾರಿ ತಪ್ಪಿಸುವಂಥದ್ದು, ನೆಕ್ಸ್ಟ್ ಡೇನೇ ಬಂದುಬಿಟ್ಟು ಪ್ರೆಸ್ ಮೀಟ್ ಮಾಡೋದು ಅದು ಒಳ್ಳೆಯ ವ್ಯವಸ್ಥೆ ಅಲ್ಲ. ಅದಕ್ಕೆ ಒಳ್ಳೇದು ಹೇಳಿ ಮಾಡಿದ್ದಾರೆ, ಇದು ಹೋರಾಟ ಮಾಡಿದ್ದಾರೆ, ಒಳ್ಳೆಯ ಕಾರ್ಯಕ್ರಮ. ಆ ಹೋರಾಟಕ್ಕೆ ನಾವು ಇದ್ದಿದ್ರೆ ಹೋಗ್ತಿದ್ವು, ಏನು ತಪ್ಪಿಲ್ಲ ಅಂತ. ಪ್ರಗತಿಪರ ಸಂಘಟನೆ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ. ಅದರಲ್ಲಿ ಏನು ಕಾಂಗ್ರೆಸ್ ಅಂತ ಹೋಗಿಲ್ಲ. ಇವರೆಲ್ಲ ಹೋಗಿ ಏನು ಬೇಳೆ ಬೇಯಿಸ್ಕೊಬೇಕಿತ್ತು ಅಂತ ನಾನು ಕೇಳಿದೆ ಅಷ್ಟೆ. ಧನ್ಯವಾದ.
ಸರ್, ಈಗ ನೀವು ಮೈಸೂರಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದು ಅಂತ ಹೇಳಿ ಯಾರು ಯಾವಾಗ ಯಾರು ಸರ್ ನಮಗೆ ನೀವು ಯಾರು ಅಂತ ಹೇಳಿದ್ರೆ ನಾವು ಕೇಳ್ತೀವಿ.
ಅದು ಅವರಿಗೆ ಗೊತ್ತು, ಕೇಳಿ ಹೇಳ್ತಾರೆ. ಈಗ ನಾನು ಹೇಳಿದ್ದೇನೆ, ಮೊದಲನೇದಾಗಿ ಹೇಳಿದ್ದೇನೆ, ನಾನು ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡಲ್ಲ ಅಂತ. ಹಾಗಾಗಿ ಆ ವಿಷಯ ಅವ್ರಿಗೆ ಗೊತ್ತಿರುತ್ತೆ, ತನಿಖೆ ಆಗಬೇಕಂದ್ರೆ ಅಲ್ಲಿಂದ ಆಗಲಿ ಅಂತ ಹೇಳಿದೆ.
ಅದೇ ಸರ್, ನಾವೀಗ ಅವರಿಗೆ ನಿಮಗೆ ಪ್ರಶ್ನೆ ಮಾಡ್ಬೇಕಂದ್ರೆ ನೀವು ಯಾರು ಅಂತ ಯಾವ ಅಂತ ಹೇಳಿದ್ರೆ ನಮಗೆ ನಿಮ್ಮ ಪ್ರಶ್ನೆ ಕೇಳೋದು ಈಸಿ ಆಗುತ್ತೆ.
ಆಯ್ತು, ಇರಲಿ, ಇಷ್ಟೇ ಹೇಳಿ ಸಾಕು. ನಾನು ಹೇಳ್ತಿದ್ದೀನಲ್ಲ, ನಾನು ಹೇಳ್ತಿದ್ದೀನಲ್ವಾ, ಅದನ್ನು ಅವ್ರು ಹೇಳಿದಾರಲ್ವಾ, ಯಾವುದೋ ಒಂದು ಹೆಣ್ಮಗಳು ಹೆಸರು ಒಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಯಾವುದೋ ಹೆಣ್ಮಗಳ ಹೆಸರು ಹೇಳಿದಾರಲ್ವಾ, ಅದೇ ಥರ ನಾನು ಹೇಳ್ತಿದ್ದೀನಿ, ತನಿಖೆ ಆಗೋದಾದರೆ ಅಲ್ಲಿಂದನೇ ಆಗಲಿ ಅಂತ ಹೇಳ್ತೀವಿ ಅಷ್ಟೇ. ಹಾಗಾಗಿ ಯಾರ ಮನೆ ಹೆಣ್ಮಕ್ಳನ್ನ ನಾನು ಬೀದಿ ತರಬೇಕನ್ನೋ ಅಪೇಕ್ಷೆ ನನ್ನಲ್ಲಿಲ್ಲ. ಓಕೆ, ಬೇರೆ ಹೇಳಿ.
ಸರ್, ಈಗ ನೀವು ಹಿಂದೆ ಒಂದು ವಾರ 10 ದಿನದ ದೈಹಿಕ ಪ್ರತಿಭಟನೆ ನೀವು ಕೂಡ ಇದ್ರಿ. ಆ ಪ್ರತಿಭಟನೆ ನಾನೇ ನಿಮ್ಮ ಸಂಸದರಿಗೆ ಕೇಳಿದ್ದೆ, 2 ದಿನದಲ್ಲಿ ನಾನು 2-3 ದಿನದಲ್ಲಿ ಆ ಏನು ಆನೆ ದಾಳಿಯಿಂದಾಗಿರ್ಬೋದು ಇದರಿಂದ ಡೆತ್ ಆದವರನ್ನು ವಿಸಿಟ್ ಮಾಡ್ತೀನಿ ಅಂತ ಅವರೇ ಖುದ್ದಾಗಿ ಹೇಳಿದ್ರು. ಅಲ್ಲಿಯೂ ಕೂಡ ಹೇಳಿ 10 ದಿನ ಮೇಲೆ ಕಳೀತು, ಇಲ್ಲೂ ಕೂಡ ಭೇಟಿ ಕೊಟ್ಟಿಲ್ಲ. ಮೊನ್ನೆ ಕೂಡ ಎಲ್ಲರಿಗೂ ವಿಡಿಯೋ ಮಾಡಿ ಕಳಿಸಿದ್ದಾರೆ, 2 ದಿನದಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ಇವತ್ತಿಗೆ 3 ದಿನ ಆಯಿತು, ಇನ್ನೂ ಬಂದಿಲ್ಲ. ಸಂಸದರ ಒಂದು ನಿರ್ಲಕ್ಷ್ಯದ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ?
ನೋಡಿ, ಸಂಸದರು ನೇರವಾಗಿ ಶಮಿತಾ ತಂದೆ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶಮಿತಾ ತಂದೆ ನನ್ನ ಹತ್ರನೂ ಮಾತಾಡ್ತಿರ್ಬೇಕು ಹೇಳಿದರೆ, ನಾನು ಊರಲ್ಲಿ ಇರಲ್ಲ, ಬೆಂಗಳೂರು ಹೋಗಬೇಕು, ನಾನು ಯಾವತ್ತಂತ ಹೇಳ್ತೀನಿ, ಇರೋ ದಿನ ಬರಲಿ ಅಂತ ಹೇಳಿದ್ದಾರೆ. ನಾನು ಕೂಡ ನಿನ್ನೆ ಸಂಜೆ ಶಮಿತಾ ತಂದೆ ಹತ್ರ ಮಾತಾಡಿದ್ದೀನಿ, MP ಅವ್ರ ಹತ್ರ ಮಾತಾಡಿದ್ದೀನಿ. ಅಲ್ಲರಿ, ಒಂದು ಕ್ಷೇತ್ರ ಶೃಂಗೇರಿ ಕ್ಷೇತ್ರ, ಇದು ನೀವು ಉಡುಪಿ ಚಿಕ್ಕಮಗಳೂರು 2 ಜಿಲ್ಲೆ 8 ವಿಧಾನಸಭಾ ಕ್ಷೇತ್ರ. ಒಂದು ನಿಮಿಷ, ಪೂರ್ಣ ಪ್ರಮಾಣದಲ್ಲಿ ನಾನು ಮಾತಾಡಿದ ಮೇಲೆ ನೀವು ಅದಕ್ಕೆ ಪ್ರಶ್ನೆ ಮಾಡಿ.
ಶೃಂಗೇರಿ ಕ್ಷೇತ್ರದವರು ಬರಲ್ಲ ಸರ್ ಅವರು ಅಷ್ಟಿಗೆ.
ಒಬ್ಬ ಶಾಸಕರಾಗಿದ್ದವರು ಇಲ್ಲಿ ಸಾವಾಗಿ 7 ದಿನಗಳ ನಂತರ ಬರ್ತಾರೆ. ಒಬ್ಬ ಶಾಸಕಕ್ಕೆ ಬರೀ ಇಷ್ಟೇ ವಿಸ್ತೀರ್ಣ ಇರೋದು, ಮೂರೇ ಮೊರಾರ್ಜಿ ಶಾಲೆ ಬರೋದು ಅವರಿಗೆ, ಮೂರೇ ಶೃಂಗೇರಿ ಕ್ಷೇತ್ರದಲ್ಲಿ ಮೂರೇ ಮೊರಾರ್ಜಿ ಶಾಲೆ ಬರೋದು. ಈ ಶಾಲೆ ಆಗಿರ್ತಕ್ಕಂಥ ದುರಂತಕ್ಕೆ 8 ದಿನಗಳ ನಂತರ ಬರ್ತಾರೆ. ಆದರೆ MP ಅವರಿಗೆ ಅವ್ರದ್ದಾದ ಕಾರ್ಯಕ್ಷೇತ್ರ ತುಂಬ ದೊಡ್ಡದಿದೆ. ಜೊತೆಗೆ ಅವರು ಡೆಲ್ಲಿಗೆ ಹೋಗಬೇಕು, ಬೇರೆ ಬೇರೆ ಕಾರ್ಯ ಒತ್ತಡಗಳಿರ್ತವೆ, ಅದಕ್ಕೆಲ್ಲ ಕೊಡಬೇಕು. ಬಟ್ ಹೇಳಿದ್ದಾರೆ, ನಿನ್ನೆನೂ ಕೂಡ ಹೇಳಿದ್ದಾರೆ, ನಾನು ಮಾತಾಡಿದ್ದೀನಿ, ಅವ್ರಿಗೆ ಕಮ್ಯುನಿಕೇಷನ್ ಮಾಡಿ, ಅವರು ಕೂಡ ಶಮಿತಾ ತಂದೆ ಕೂಡ ಅವ್ರ ಹತ್ರ ಮಾತಾಡಿದ್ದಾರೆ. ಹಾಗಾಗಿ ಆ ಥರದ್ದೆಲ್ಲೂ ಕೂಡ ಲೋಪ ಆಗಲ್ಲ. ನಮ್ಮ ಲೋಕಸಭಾ ಸದಸ್ಯರು ಅದ್ರ ಪರವಾಗಿ ಯೋಚನೆ ಮಾಡ್ತಿದ್ದಾರೆ.
ಸರ್, ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಾದಂಥ ಒಂದು ಅರ್ಧ ಗಂಟೆ ಆದಂಥ ಒಂದು ಪ್ರತಿಭಟನೆಗೆ ಬರುವಂಥ ಸಂಸದರು ಕ್ಷೇತ್ರದಲ್ಲಿ 6 ಜನ ಮೃತಪಟ್ಟರು ಕೂಡ ಬಂದಿಲ್ಲ ಅಂದ್ರೆ ಇದು ಸಂಸದರದ್ದು ಏನಂತ ಹೇಳ್ಬೇಕು ಸರ್?
ನೋಡಿ, ನೀವು ಸಂತೋಷ ಪಡಿ, ಸಂಸದರು ಒಬ್ಬ ಗ್ರಾಮ ಪಂಚಾಯತ್ ಮಟ್ಟಕ್ಕೆ ಬಂದು ಪ್ರತಿಭಟನೆಗೆ ಬಂದಿದ್ದಾರೆ ಅಂತಂದರೆ ನೀವು ಖುಷಿ ಸಂತೋಷ ಪಡಿ, ಬರ್ತಾರೆ.
ಹಾಗೆ 6 ಜನ ಸಾವಾದ್ರೂ ಬಂದಿಲ್ಲ ಅಂತ ನಾವು ದುಃಖ ಪಡಬೇಕಾ?
ನೋಡಿ, ಇಲ್ಲ ಇಲ್ಲ, ನೋಡಿ, ಸಾವಾದಾಗ ಸಂಸದರು ಬರುವಂಥದ್ದು ಅವ್ರು ಇಲ್ಲಿದ್ದಾಗ ಬರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಇರಬೇಕಲ್ವಾ, ಅವರು ಇದ್ದಾಗ ಬರ್ತಾರೆ. ಅವರು ಡೆಲ್ಲಿನಲ್ಲಿ ಹೋಗ್ತಾರೆ, ಬೆಂಗಳೂರು ಇರುತ್ತೆ, ಚಿಕ್ಕಮಗಳೂರು, ಉಡುಪಿ ಎಲ್ಲ ಕಡೆನೂ ಅವ್ರಿಗೆ ಮೀಟಿಂಗ್ಗಳು ಇರ್ತವೆ. ಸಂಸದರಾಗಿ ಶಾಸಕರ ಕೆಲಸಗಳನ್ನ ಸಂಸದರು ಮಾಡೋಕ್ಕಾಗಲ್ಲ, ಶಾಸಕರ ಕೆಲಸ ಶಾಸಕರೇ ಮಾಡಬೇಕು, ಸಂಸದರ ಕೆಲಸ ಸಂಸದರು. ಧನ್ಯವಾದ.